ಮೈಸೂರಿನಲ್ಲಿ ವಿಭಿನ್ನವಾಗಿ ಆಕರ್ಷಿಸುತ್ತಿದ್ದಾರೆ ಮಾಂಸದಂಧೆಯ ಮಹಾರಾಣಿಯರು. ಸಾಂಸ್ಕೃತಿಕ ನಗರಿಯಲ್ಲಿ ಸೈಲೆಂಟ್ ಆಗಿ ನಡೆಯುತ್ತಿದೆ ಆನ್ಲೈನ್ ವೇಶ್ಯಾವಾಟಿಕೆ. ಗ್ರಾಹಕರನ್ನು ಸೆಳೆಯಲು ಲೊಕ್ಯಾಂಟೋ ವೆಬ್ಸೈಟ್ ಬಳಕೆ, ಫೋನ್ ಮಾಡಿದ್ರೆ ರೇಟ್ ಫಿಕ್ಸ್. ಮಹಡಿ ಮುಂದೆ ಮಸಾಜ್ ಪಾರ್ಲರ್, ಒಳಗೆ ಭರ್ಜರಿ ಆಫರ್. ಇದು ಲಲನೀಯರ ರಂಗಿನಾಟ. ಅರಮನೆಗಳ ನಗರಿಯಲ್ಲಿ ಸ್ಪಾ ಸೆಂಟರ್ಗಳದ್ದೇ ಕಾರುಬಾರು. ಇವರನ್ನು ಕಂಟ್ರೋಲ್ ಮಾಡೋರು ಯಾರು? ಪೊಲೀಸರ ಕಣ್ತಪ್ಪಿಸಿ ಗುಪ್ತಚರ ಇಲಾಖೆಗೂ ಮಾಂಸದಂಧೆಯ ಗುಟ್ಟು ಸಿಗದಿರಲು ಕಾರಣವೇನು? ಲೊಕ್ಯಾಂಟೋ ವೆಬ್ಸೈಟ್ನಲ್ಲಿ ಫೋನ್ ನಂಬರ್, ನಂತರ ಲೊಕೇಶನ್ ಕನ್ಫರ್ಮ್, ಗ್ರಾಹಕರ ಕಾಸಿಗೆ ಕತ್ತರಿ. ಅರಮನೆಗಳ ನಗರಿ ಮೈಸೂರಿನಲ್ಲಿ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ಯಾರ ಭಯವೂ ಇಲ್ಲದೆ ಭರ್ಜರಿಯಾಗಿ ನಡೆಯುತ್ತಿದೆ. ಇದಕ್ಕೆ ಆನ್ಲೈನ್ ಟಚ್ ಕೊಟ್ಟ ಗ್ಯಾಂಗ್ ಕಸ್ಟಮರ್ ಸೆಳೆಯಲು ಲೊಕ್ಯಾಂಟೋ ವೆಬ್ಸೈಟ್ಗೆ ದುಂಬಾಲು ಬಿದ್ದಿವೆ. ಇದರಲ್ಲೇ ಬಹುತೇಕ ವ್ಯವಹಾರ ನಡೆಯುತ್ತಿದೆ ಎಂಬ ವಿಚಾರ ಇದೀಗ ಬಲ್ಲ ಮೂಲಗಳಿಂದ ಹೊರಬಿದ್ದಿದೆ. ಮೈಸೂರಿನ Gokulam, Vijayanagar, suburban bus stop, Deve Gowda ಸರ್ಕಲ್ಗಳಲ್ಲಿ ಮಾಂಸದಂಧೆಯ ಮಹಾರಾಣಿಯರ ಆರ್ಭಟ ಜೋರಾಗಿಯೇ ಇದೆ ಎಂಬ ವಿಷಯ ಬೆಳಕಿಗೆ ಬಂದಿದೆ. ಒತ್ತಾಯಪೂರ್ವಕವಾಗಿ ಅಧಿಕ ದುಡ್ಡಿನಾಸೆಗೆ ಈ ವೇಶ್ಯಾವಾಟಿಕೆಯಂಥ ಕೃತ್ಯಗಳಿಗೆ ಹೆಣ್ಮಕ್ಕಳು ಆಕರ್ಷಿತರಾಗಿರುವುದು ನಿಜಕ್ಕೂ ದುಃಖದ ಸಂಗತಿ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವು ಸ್ಪಾ ಸೆಂಟರ್ಗಳು ಮೇಲೆ ಮಸಾಜ್ ಪಾರ್ಲರ್, ಒಳಗೆ ಕಲರ್ ಎಂಬ ವ್ಯಾಪಾರವನ್ನೇ ಆರಂಭಿಸಿವೆ. ಇದಕ್ಕೆ ಕೆಲ ಹೋಟೆಲ್ ಮಾಲೀಕರು ಸಾಥ್ ನೀಡಿದ್ದು, ಅವರ ಕಸ್ಟಮರ್ಗಳನ್ನು ಮಸಾಜ್ ಸೆಂಟರ್ಗೆ ತೆರಳುವಂತೆ ಮಾರ್ಕೆಟಿಂಗ್ ಮಾಡುತ್ತಿರುವುದು ತಿಳಿದು ಬಂದಿದೆ. ನಗರದ ಖಾಕಿ ಪಡೆ ದಾಳಿ ಮಾಡಿ ವೇಶ್ಯಾವಾಟಿಕೆಯಲ್ಲಿ ತೊಡಗಿಕೊಂಡವರನ್ನು ರಕ್ಷಿಸಿ ಆರೋಪಿಗಳ ವಿರುದ್ಧ ಕಾನೂನು ಅಸ್ತ್ರ ಬಳಕೆ ಮಾಡ್ತಿದ್ದಾರೆ. ಈ ಮೂಲಕ ವೇಶ್ಯಾವಾಟಿಕೆಗೆ ಬ್ರೇಕ್ ಹಾಕ್ತಿದ್ರೆ ಖತರ್ನಾಕ್ ಆಸಾಮಿಗಳು ಪೊಲೀಸರ ಕಣ್ತಪ್ಪಿಸಿ ಆನ್ಲೈನ್ ವೆಬ್ಸೈಟ್ ಮೂಲಕ ಗ್ರಾಹಕರಿಗೆ ಗಾಳ ಹಾಕ್ತಿದ್ದಾರೆ. ಲೊಕ್ಯಾಂಟೋ ಎಂಬ ವೆಬ್ಸೈಟ್ ದುರ್ಬಳಕೆ ಮಾಡಿಕೊಳ್ತಿರೋ ಮಾಂಸದಂಧೆಯ ಮಾಲೀಕರು ಕೆಲ ಅರೆನಗ್ನ ಫೋಟೋ ಹಾಕಿ, ನಾನು 21ರ ಹುಡುಗಿ, ನಿಮಗಾಗಿ ಕಾಯುತ್ತಿದ್ದೇನೆಂಬ ಮಾಹಿತಿಗಳ ಕಣಜವೇ ಸಿಗುತ್ತದೆ. ಇದನ್ನ ಓಕೆ ಮಾಡಿ ಕರೆ ಮಾಡಿದ್ರೆ ನೀವೆಲ್ಲಿಂದ ಕಾಲ್ ಮಾಡ್ತಿದ್ದೀರಾ, ನಾವು ಹೇಳೋ ಸ್ಪಾಟ್ಗೆ ಬನ್ನಿ, 1 ಗಂಟೆಗೆ 2000, ಫುಲ್ ನೈಟ್ 5000 ಎಂಬ ಪೋಲಿ ಮಾತುಗಳು ಗ್ರಾಹಕನ ಎದೆಯಲ್ಲಿ ಕಚಗುಳಿ ಇಡ್ತವೆ. ನಿಮ್ಮ ಜೇಬಿನಲ್ಲಿ ಹಣ ಇದೆ ಅಂತಾದ್ರೆ ನೀವು ಅವರೇಳುವ ಸ್ಪಾಗೆ ತೆರಳಿದ್ರೆ ನಿಮ್ಮ ಉದ್ದೇಶಿತ ಅವಶ್ಯಕತೆ ಮುಗಿಯುತ್ತೆ.
ಇದಿಷ್ಟು ಕೆಲಸವನ್ನು ಭಾರೀ ಚಾಣಾಕ್ಷತನದಿಂದ ನಾಜೂಕಾಗಿ ಮಾಡುತ್ತಿರೋ ಖತರ್ನಾಕ್ ಆಸಾಮಿಗಳು ಖಾಕಿ ಕಣ್ಣಿಗೆ ಬೀಳದಿರುವುದೇ ನಿಜಕ್ಕೂ ಆಶ್ಚರ್ಯ. ಪೊಲೀಸರ ಗುಪ್ತಚರ ಇಲಾಖೆಗೂ ಗುಟ್ಟು ಬಿಡದೆ ತಮ್ಮ ಕೆಲಸವನ್ನ ಸಲೀಸಾಗಿ ನಡೆಸುತ್ತಿದ್ದಾರೆ. ನಗರದ ಬಹುತೇಕ ಸ್ಪಾ ಸೆಂಟರ್ಗಳ ಹಿಂದೆ ವೇಶ್ಯಾವಾಟಿಕೆ ಎಂಬ ಕರಾಳ ಸೇವೆಯು ಹಸಿ ಬಿಸಿಯಾಗಿ ನಡೆಯುತ್ತಿದೆ. ನಗರಕ್ಕೆ ನೂತನವಾಗಿ ಬಂದಿರುವ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ರವರು ಈ ಹಿಂದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ರು. ಜಿಲ್ಲೆ ಜೊತೆಗೆ ನಗರದ ಅಪರಾಧಗಳ ಮಾಹಿತಿಯೂ ಇರುತ್ತದೆ. ಇದೀಗ ನಗರದ ಅಕ್ರಮ ಚಟುವಟಿಕೆಗೆ ಕಡಿವಾಣ ಹಾಕುವ ಜವಾಬ್ದಾರಿ ಹೆಗಲ ಮೇಲಿದೆ. ಈ ಅಕ್ರಮ ವೇಶ್ಯಾವಾಟಿಕೆಗೆ ಬ್ರೇಕ್ ಹಾಕ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.